ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಒಂದು ಬಿಗ್ ಇವೆಂಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಖಂಡಿತ ಈ ಸುದ್ದಿ ಮಾರ್ಕೆಟ್ ನ ಮತ್ತೆ ನೆಗೆಟಿವ್ ಮೋಡ್ಗೆ ತಳ್ಳುವಂತ ಚಾನ್ಸಸ್ ಜಾಸ್ತಿ ಇದೆ. ನೋಡೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಆ ಸುದ್ದಿ ಯಾವುದು ಅಂತ ನೋಡೋದಾದ್ರೆ ಇಸ್ರೇಲ್ ಹಾಗೂ ಇರಾನ್ ನಡುವಿನ ಯುದ್ಧ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗ್ಲೇ ಇಬ್ರು ಕೂಡ ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು ಅಟ್ಯಾಕ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯುದ್ಧ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಇದನ್ನ. ಹಾಗೆ ನಿನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. In case U K, U S ಹಾಗೂ ಫ್ರಾನ್ಸ್ ನ ಕಡೆಯಿಂದ ಏನಾದ್ರೂ ಇರಾನ್ಗೆ ಸಾರಿ ಇಸ್ರೇಲ್ಗೆ ಸಪೋರ್ಟ್ ಬಂದ್ರೆ ನಾವು ನಿಮ್ಮ ಸೇನಾ ನೆಲೆಗಳ ಮೇಲೂ ಕೂಡ ದಾಳಿ ಮಾಡಬೇಕಾಗುತ್ತೆ ಅಂತ ಇರಾನ್ ವಾರ್ನ್ ಮಾಡಿತ್ತು. ಒಟ್ಟಿನಲ್ಲಿ ಇನ್ ಕೇಸ್ ಆ ರೀತಿಯ ಡೆವಲಪ್ಮೆಂಟ್ಸ್ ಏನಾದ್ರೂ ಆದ್ರೆ ಇದಿನ್ನು ದೊಡ್ಡ ಮಟ್ಟದ ಎಸ್ಕಲೇಷನ್ ಆಗುವಂತ ಚಾನ್ಸ್ ಇರುತ್ತೆ. ಬಟ್ ಈಗ ಸದ್ಯದ ಮಟ್ಟಿಗೆ ಇಸ್ರೇಲ್ ಹಾಗೂ ಇರಾನ್ ನಡುವೆ ದೊಡ್ಡ ಮಟ್ಟದ ಎಸ್ಕಲೇಷನ್ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, Tehran is burning, Israel strike hit oil depot. ಇಲ್ಲಿ ನೋಡಬಹುದು, several blast heard in Iran's capital, reports A F P. ಹಾಗೆ ನೋಡಬಹುದು, Iranian news agency says Israeli strike targeted defence ministry in Tehran. ಇಲ್ಲೂ ಕೂಡ ನೋಡಬಹುದು, Iran's oil ministry says Israeli strikes targeted two fuel depots in Tehran. ಒಟ್ಟಿನಲ್ಲಿ ಎಲ್ಲ ಕಡೆ ಟಾರ್ಗೆಟ್ ಅನ್ನ ಮಾಡಿದೆ. ಇವನ್ ಇರಾನ್ ಕೂಡ ಇಸ್ರೇಲ್ ಮೇಲೆ ಟಾರ್ಗೆಟ್ ಅನ್ನ ಮಾಡಿತ್ತು ನಿನ್ನೆ. ಇವನ್ ಇಸ್ರೇಲ್ ನ ರಾಜಧಾನಿ ಟೆಲ್ ಅವೀವ್ ಮೇಲೂ ಕೂಡ ದಾಳಿ ಮಾಡಿತ್ತು. ಅಲ್ಲೂ ಕೂಡ ಕೆಲವೊಂದು ಮಿಸೈಲ್ಸ್ ಬ್ಲಾಸ್ಟ್ ಆಗಿದ್ದಾವೆ, ಕೆಲವು ಸಾವು ನೋವುಗಳು ಕೂಡ ಆಗಿದ್ದಾವೆ. ಈ ರೀತಿಯ ಎಸ್ಕಲೇಷನ್ ಎರಡು ದೇಶಗಳ ಮಧ್ಯೆ ಕಂಡು ಬರ್ತಾ ಇದೆ. ಈಗ ಬರ್ತಿರುವಂತಹ ಸುದ್ದಿ ನೋಡಿದ್ರೆ ಖಂಡಿತ ಕನ್ಸರ್ನಿಂಗ್ ಆಗಿದೆ, ಎಸ್ಪೆಷಲಿ ಭಾರತಕ್ಕೆ ಹಾಗೂ ಎಲ್ಲ ಇತರೆ ದೇಶಗಳಿಗೂ ಕೂಡ. ನಾನು ಮೊನ್ನೆ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ, ಆಯಿಲ್ ಒನ್ ಟ್ವೆಂಟಿ ಡಾಲರ್ಗೆ ಹೋಗಬಹುದು ಅನ್ನುವಂತ ರಿಪೋರ್ಟ್ ಆಗಿತ್ತು. ಅದು ಜೆ ಪಿ ಮೋರ್ಗನ್ ಅವರ ರಿಪೋರ್ಟ್. ಅದರಲ್ಲಿ ಸ್ಟ್ರೈಟ್ ಆಫ್ ಹೊರ್ಮುಜ್ ಬಗ್ಗೆ ಕೂಡ ನಾನು ಕವರ್ ಮಾಡಿದ್ದೆ. ಜೆ ಪಿ ಮೋರ್ಗನ್ ಅವರೇ ಹೇಳಿದ್ರು ಸ್ಟ್ರೈಟ್ ಆಫ್ ಹೊರ್ಮುಜ್ ಕ್ಲೋಸ್ ಮಾಡುವಂತ ಚಾನ್ಸಸ್ ಕಡಿಮೆ ಅಂತ. ಆದ್ರೆ ಈಗ ಬರ್ತಿರುವಂತಹ ಸುದ್ದಿಯನ್ನ ನೋಡಿದ್ರೆ ನೋಡಬಹುದು, Iranian law maker says closure of key Strait of Hormuz under consideration. ಇದನ್ನ ಕ್ಲೋಸ್ ಮಾಡೋದಕ್ಕೆ ನಾವು ಯೋಚನೆ ಮಾಡ್ತಿದ್ದೀವಿ ಅಂತ. ತುಂಬಾ ಜನರಿಗೆ ಗೊತ್ತಾಗದೇ ಇರಬಹುದು ಸ್ಟ್ರೈಟ್ ಆಫ್ ಹೊರ್ಮುಜ್ ವಿಶೇಷತೆ ಏನು ಅಂತ. ನಾವು ಮ್ಯಾಪ್ ಅನ್ನು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಪರ್ಷಿಯನ್ ಗಲ್ಫ್ ಏನಿದೆ ಇದು ಸ್ಟ್ರೈಟ್ ಆಫ್ ಹೊರ್ಮುಜ್, ಇದು ಇರಾನ್ ಪಕ್ಕದಲ್ಲೇ ಇರುವಂತದ್ದು. ಈ ಕಡೆ ಯು ಎ ಇದೆ, ಒಮನ್ ಇದೆ, ಸೌದಿ ಅರೇಬಿಯಾ ಇದೆ, ಇರಾಕ್ ಕೂಡ ಇರುತ್ತೆ. ಹಾಗೆ ನೀವು ಇಲ್ಲಿ ನೋಡಬಹುದು ರೆಡ್ ಸಿ. ಈ ಎರಡು ಪ್ಲೇಸ್ ಅಲ್ಲಿ ತುಂಬಾ ದೊಡ್ಡ ಮಟ್ಟದ ಆಯಿಲ್ ಶಿಪ್ಸ್ ಮೂವ್ ಆಗುತ್ತೆ. ಹಾಗೆ ನಾವು ಇನ್ನೊಂದು ಇಮೇಜ್ ಅನ್ನ ನೋಡಿದ್ರೆ ಈ ಇಮೇಜ್ ಅಲ್ಲಿ ನೋಡಬಹುದು ಸ್ಟ್ರೈಟ್ ಆಫ್ ಹೊರ್ಮುಜ್, ಹಾಗೆ ಇದು ರೆಡ್ ಸಿ. ಈ ಎರಡು ಪ್ಲೇಸ್ ಆಯಿಲ್ ಸಪ್ಲೈಗೆ ತುಂಬಾನೇ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ಸ್ ಆಗಿದ್ದಾವೆ. ಇಲ್ಲಿ ಈ ಎರಡು ಚೋಕ್ ಪಾಯಿಂಟ್ಸ್, ಈಗ ಸ್ಟ್ರೈಟ್ ಆಫ್ ಹೊರ್ಮುಜ್ ಅನ್ನ ಮುಚ್ಚಿಬಿಟ್ರೆ ಇಲ್ಲಿ ಶಿಪ್ಪಿಂಗ್ ನಡೆಯೋದಿಲ್ಲ, ಅಂದ್ರೆ ಯಾವುದೇ ಹಡಗುಗಳು ಪಾಸ್ ಆಗೋದಿಲ್ಲ. ಹಾಗೆ ರೆಡ್ ಸಿ ನಲ್ಲಿ ಟೆನ್ಷನ್ ಜಾಸ್ತಿ ಆದ್ರೆ ಇಲ್ಲೂ ಕೂಡ ಶಿಪ್ಸ್ ಮೂವ್ ಆಗೋದು ಕಷ್ಟ ಆಗುತ್ತೆ, ಇನ್ಶೂರೆನ್ಸ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಜೊತೆಗೆ ಹೈ ರಿಸ್ಕ್ ಅನ್ನ ತಗೊಂಡು ಶಿಪ್ ಗಳನ್ನ ಓಡಾಡಿಸಬೇಕಾಗುತ್ತೆ. ಇವೆಲ್ಲವೂ ಕೂಡ ದೊಡ್ಡ ಸಮಸ್ಯೆಗಳನ್ನ ಸೃಷ್ಟಿ ಮಾಡುವಂತ ಚಾನ್ಸ್ ಇರುತ್ತೆ. ರೆಡ್ ಸಿ ಮೇಲೆ ಇರಾನ್ಗೆ ಕಂಟ್ರೋಲ್ ಇಲ್ಲದೆ ಇರಬಹುದು, ಬಟ್ ಸ್ಟ್ರೈಟ್ ಆಫ್ ಹೊರ್ಮುಜ್ ಮೇಲೆ ಇದೆ. ಆದ್ರೆ ರೆಡ್ ಸಿ ನಲ್ಲಿ ಇವರು ತಮ್ಮ ಪ್ರಾಕ್ಸಿಗಳನ್ನ ಬಳಸಿ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾರೆ. ಈ ಸಮಸ್ಯೆಗಳು ಏನಾಗುತ್ತೆ, ಒಬ್ವಿಯಸ್ಲಿ ಕ್ರೂಡ್ ಅಲ್ಲಿ ರ್ಯಾಲಿಗೆ ಕಾರಣ ಆಗುವಂತ ಎಲ್ಲ ಚಾನ್ಸಸ್ ಇದೆ.
ಜೊತೆಗೆ ನಾವು ಇಲ್ಲಿನ ವ್ಯಾಪಾರ ವಹಿವಾಟುಗಳನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, the Strait carries between eighteen to twenty million barrels per day. So almost twenty percent of the global oil market passes through Strait of Hormuz. ಅಂದ್ರೆ ಇಪ್ಪತ್ತು percent oil supply Strait of Hormuz ಇಂದಾನೆ ಆಗ್ತಾ ಇದೆ. ಇರಾನ್ ಇಂದ ಯಾರು ತಗೊಳ್ಳದೇ ಇರ್ಬೋದು, ಬಟ್ ಸೌದಿ ಅರೇಬಿಯಾ, ನಾವಿಲ್ಲಿ ನೋಡಿದ್ವಲ್ಲ ದೇಶಗಳು, ಇರಾಕ್, ಯು ಎ ಇ, ಒಮನ್, ಈ ದೇಶಗಳಿಂದ ಸಾಕಷ್ಟು ಖರೀದಿ ಮಾಡ್ತಾ ಇರ್ತಾರ. ಅದರ ಮೇಲೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಅಟ್ the same time ಇವರು ಅಂದ್ರೆ ಈ ದೇಶಗಳು ಇರಾನ್ ನ ಮೇಲೆ ಒತ್ತಡವನ್ನ ಕ್ರಿಯೇಟ್ ಮಾಡಬಹುದು. ಹಾಗೆ ಇವರ ಉದ್ದೇಶ ಏನು ಅಂದ್ರೆ ಅಂದ್ರೆ ಇರಾನ್ ನ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿದ್ರೆ ಬೇರೆ ದೇಶಗಳು, ವೆಸ್ಟರ್ನ್ ಕಂಟ್ರೀಸ್ ಇಸ್ರೇಲ್ ನ ಮೇಲೆ ಒತ್ತಡವನ್ನ ಕ್ರಿಯೇಟ್ ಮಾಡ್ತವೆ. ಅವರು ಶಾಂತಿ ಕಾಪಾಡ್ಕೊಳ್ಳಕ್ಕೆ ಹೇಳ್ತಾರೆ. ಆಗ ಇಸ್ರೇಲ್ ಅಟ್ಯಾಕ್ ಕಡಿಮೆ ಆಗುತ್ತೆ ಅನ್ನುವಂತ ಕಾರಣವನ್ನ ಇಟ್ಕೊಂಡು ಇರಾನ್ ಈ ರೀತಿಯ ನಿರ್ಧಾರವನ್ನ ತಗೊಳ್ಬೋದು. ಇನ್ನು ತಗೊಂಡಿಲ್ಲ, ಬಟ್ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಯುದ್ಧದ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಮಾಡ್ಬೇಕಾಗತ್ತೆ. ನಮ್ ತಮ್ಮ ಎಕ್ಸಿಸ್ಟೆನ್ಸ್ ಗಾಗಿ ಈ ರೀತಿಯ ಡಿಸಿಷನ್ ಗಳನ್ನ ತಗೊಂಡ್ರು ತಗೊಳ್ಬೋದು. ಇಲ್ಲಿ ಅವರು ಕ್ಲೋಸ್ ಮಾಡಿದ್ರು ಅಂದ ತಕ್ಷಣ ನಮಗಷ್ಟೇ ಲಾಸ್ ಅಲ್ಲ, ಅವ್ರಿಗೂ ಕೂಡ ದೊಡ್ಡ ಮಟ್ಟದ ಲಾಸ್ ಇರುತ್ತೆ. ಅದನ್ನು ಕೂಡ ಅವರು ಬೇರ್ ಮಾಡ್ಬೇಕಾಗತ್ತೆ. ನಮ್ಗಿಂತ ಹೆಚ್ಚು ಅವ್ರಿಗೂ ಕೂಡ ಲಾಸ್ ಇರುತ್ತೆ. ಹಾಗಾಗಿ ಈ ರೀತಿಯ ನಿರ್ಧಾರವನ್ನ ತಗೊಳ್ತಾರ ಇಲ್ವಾ, ಅಥವಾ ಪ್ರೆಷರ್ ಕ್ರಿಯೇಟ್ ಮಾಡೋ ಉದ್ದೇಶದಿಂದ ತಗೊಂಡ್ರು ತಗೊಳ್ಬೋದು ಅಂತ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಏನು ಸ್ಟ್ರೈಟ್ ಆಫ್ ಹಾರ್ಮುಜ್ ಇಂದ ಟ್ವೆಂಟಿ ಪರ್ಸೆಂಟ್ ಆಯಿಲ್ ವ್ಯವಹಾರ ನಡೀತಾ ಇದೆ, according to Al Jazeera report ಮಾಡಿರುವಂತದ್ದು ನೋಡಬಹುದು. ನಂತರ ರೆಡ್ ಸಿಗೆ ಬಂದ್ರೆ ನೋಡಬಹುದು, approximately twelve percent of global seaborne oil trade passes through Red Sea, according to the U S Energy Information Administration. U S ನ ಇ I A ಪ್ರಕಾರ ಸುಮಾರು ಹನ್ನೆರಡು percent global seaborne oil trade Red Sea ಮುಖಾಂತರನೇ ನಡೀತಾ ಇದೆ. ಅಂದ್ರೆ twenty percent plus twelve percent, thirty two percent thirty two percent oil trade ಈ ಎರಡು ಚೋಕ್ ಪಾಯಿಂಟ್ಸ್ ಅಲ್ಲೇ ನಡೆಯುತ್ತೆ. ಹಾಗಾಗಿ ಈ ಎರಡು ಚೋಕ್ ಪಾಯಿಂಟ್ಸ್ ಅಲ್ಲಿ ಏನಾದ್ರೂ ಅನ್ಸರ್ಟನಿಟಿ ಅಥವಾ ಟೆನ್ಷನ್ಸ್ ಅನ್ನ ಕ್ರಿಯೇಟ್ ಮಾಡಿದ್ರೆ ಅಬ್ವಿಯಸ್ಲಿ ಇದು ಆಯಿಲ್ ಮಾರ್ಕೆಟ್ಸ್ ರ್ಯಾಲಿಗೆ ಕಾರಣ ಆಗುತ್ತೆ. ಜೊತೆಗೆ ಇದು ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ ಎಕಾನಮೀಸ್ಗೆ. ಯಾಕೆಂದ್ರೆ ಆಯಿಲ್ ಅಲ್ಲಿ ರ್ಯಾಲಿ ಬಂದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಅದರಲ್ಲೂ ನಾವಂತೂ ಏಯ್ಟಿ ಪರ್ಸೆಂಟ್ ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ. ನಮ್ಮಂತ ದೇಶಗಳ ಮೇಲೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಇನ್ನು ಅಮೆರಿಕದ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆಯ್ತು ಅಂದ್ರೆ ಸೆಂಟ್ರಲ್ ಬ್ಯಾಂಕ್ಸ್ ಗಳು ರೇಟ್ ಕಟ್ ನ ಮರಿತವೆ, ರೇಟ್ ಹೈಕ್ ಮಾಡ್ಬೇಕಾಗುತ್ತೆ. ಈಗ ತಾನೇ ನೆಗೆಟಿವ್ಸ್ ಇಂದ ಪಾಸಿಟಿವ್ಸ್ ಕಡೆ ಬರ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಗಳಾಗೋದು ಖಂಡಿತ ಯಾವುದೇ ಮಾರ್ಕೆಟ್ಸ್ಗೂ ಒಳ್ಳೆ ಸುದ್ದಿ ಅಲ್ಲ. ಅದು ಅಮೆರಿಕನ್ ಮಾರ್ಕೆಟ್ ಆಗ್ಬೋದು, ಇಂಡಿಯನ್ ಮಾರ್ಕೆಟ್ ಆಗ್ಬೋದು, ಅಥವಾ ಬೇರೆ ಯಾವುದೇ ಮಾರ್ಕೆಟ್ ಆಗ್ಬೋದು. ಯಾಕಂದ್ರೆ ಕಷ್ಟದ ಸನ್ನಿವೇಶದಿಂದ ಈಗ ಆಚೆ ಬರ್ತಾ ಇತ್ತು ಮಾರ್ಕೆಟ್ಸ್, ಮತ್ತೆ ಇವರು ಜಾಸ್ತಿ ಟೆನ್ಷನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇನ್ನು ನಾವೀಗಾಗಲೇ ಕ್ರೂಡ್ ನ ಪರ್ಫಾರ್ಮೆನ್ಸ್ ಅನ್ನ ಮೊನ್ನೆ ನೋಡಿದ್ವಿ. ನೀವು ಇಲ್ಲಿ ನೋಡಬಹುದು, ಸೆವೆನ್ ಪರ್ಸೆಂಟ್ ರ್ಯಾಲಿ ಶುಕ್ರವಾರ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಇವತ್ತು ಮಾರ್ಕೆಟ್ ಕ್ಲೋಸ್ ಇದೆ, ಸೋಮವಾರ ಗೊತ್ತಾಗುತ್ತೆ, ಅಂದ್ರೆ ನಾಳೆ ಗೊತ್ತಾಗುತ್ತೆ ಯಾವ ರೀತಿ ರ್ಯಾಲಿ ಬರುತ್ತೆ ಅಂತ. ಆಲ್ಮೋಸ್ಟ್ ಸೆವೆಂಟಿ ಫೈವ್ ರೇಂಜ್ ಅಲ್ಲಿ ಇದೆ. ಇವುಗಳೇನಾದ್ರೂ ಕನ್ಸಿಡರ್ ಆದ್ರೆ, ಅಂದ್ರೆ ಸ್ಟ್ರೈಟ್ ಆಫ್ ಹಾರ್ಮುಜ್ ಅನ್ನ ಮುಚ್ಚುವಂತ ಡಿಸಿಷನ್ ಏನಾದ್ರು ತಗೊಂಡ್ರೆ ಖಂಡಿತ ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಈಗಾಗಲೇ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಅಂದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಏಳ್ನೂರ ಅರವತ್ತೊಂಬತ್ತು ಪಾಯಿಂಟ್ಸ್ ಅಥವಾ one point seven nine percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಡೌ ಜೋನ್ಸ್.
ಹಾಗೆ ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲಿ ಇನ್ನೂರ ಐವತ್ತೈದು ಪಾಯಿಂಟ್ಸ್ ಅಥವಾ one point three percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಈಗಾಗಲೇ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಬಿಗ್ ನೆಗೆಟಿವ್ ರಿಯಾಕ್ಷನ್ ಶುಕ್ರವಾರನೇ ಬಂದಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಅಂತ ನೆಗೆಟಿವ್ ರಿಯಾಕ್ಷನ್ ಬರಲಿಲ್ಲ. ಹಂಗ್ ನೋಡಿದ್ರೆ ಡೌನ್ ಅಲ್ಲಿ ಓಪನ್ ಆದ್ರೂ ಒಳ್ಳೆ ರಿಕವರಿಯನ್ನ ಮಾಡ್ತು. ನಮ್ಗೊಂದು ಪಾಸಿಟಿವ್ ಸುದ್ದಿ ಇತ್ತು, ಇನ್ಫ್ಲೇಷನ್ ಕಡಿಮೆ ಆಗಿತ್ತು, ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆ ಆಗಿತ್ತು, ಜೊತೆಗೆ ತ್ರೀ ಪರ್ಸೆಂಟ್ ಒಳಗಡೆ ಬಂದಿತ್ತು. ಫಾರ್ the first time ಎಪ್ಪತ್ತೈದು ತಿಂಗಳ ಲೋನ್ ಅನ್ನು ತಲುಪಿತ್ತು. ಹಾಗಾಗಿ ಸಾಕಷ್ಟು ಪಾಸಿಟಿವ್ಸ್ ಇತ್ತು. ಹಾಗಾಗಿ ಒಂದಷ್ಟು ರಿಕವರ್ ಕೂಡ ಆಯ್ತು. ಬಟ್ ಈಗ ಬರ್ತಿರುವಂತಹ ಸುದ್ದಿಗಳೇನಿದಾವೆ ಅವು ಖಂಡಿತ ಪಾಸಿಟಿವ್ ಸುದ್ದಿಗಳಂತೂ ಅಲ್ಲ. ಹಾಗಾಗಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಸಾಧ್ಯವಾದಷ್ಟು ಬೇಗ ಈ ಕಾನ್ಫ್ಲಿಕ್ಟ್ ಸ್ಟಾಪ್ ಆದ್ರೆ, ಮುಗಿದ್ರೆ ಅದು ಮಾರ್ಕೆಟ್ಗೆ ಪಾಸಿಟಿವ್ ಆಗ್ಬೋದು. ಜೊತೆಗೆ ಸದ್ಯದ ಮಟ್ಟಿಗೆ ಡೊಮೆಸ್ಟಿಕಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ನಮಗೆ, ಇರೋದೇ ಜಿಯೋಪೊಲಿಟಿಕಲಿ ಅಂಡ್ ಗ್ಲೋಬಲಿ. ಆದ್ರೆ ಈ ಜಿಯೋಪೊಲಿಟಿಕಲ್ಸ್ ಜಾಸ್ತಿ ಆದ್ರೆ ಖಂಡಿತ ಅದು ಮಾರ್ಕೆಟ್ ನ ಕೆಳಗಡೆ ತಗೊಂಡು ಹೋಗೋದ್ರಲ್ಲಿ ಡೌಟ್ ಇಲ್ಲ. ಜೊತೆಗೆ ಇನ್ಫ್ಲೇಷನ್ ಸ್ಪೈಕ್ ಆದ್ರೆ ಗ್ರೋತ್ ಅನ್ನು ಕೂಡ ಹಿಂದಕ್ಕೆ ತಳ್ಳುತ್ತೆ. ಆಗ ಅಬ್ವಿಯಸ್ಲಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನೆಗೆಟಿವ್ ಆಗಿ. ಹಾಗಾದ್ರೆ what next ಅಂತ ನೀವು ಕೇಳ್ಬೋದು. ಖಂಡಿತ ನೆಕ್ಸ್ಟ್ ಒಂದೇ, ಇದಕ್ಕೆಲ್ಲಾನು ಉತ್ತರ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ಸ್ ರಿಯಾಕ್ಟ್ ಮಾಡುತ್ತೆ, ನೆಗೆಟಿವ್ ಆಗುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ಸ್ ಕಮ್ ಬ್ಯಾಕ್ ಅನ್ನ ಮಾಡೇ ಮಾಡುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಎಷ್ಟು ಸಲ ಡೌನ್ ಆಗಿದೆ ಮಾರ್ಕೆಟ್. ಎರಡ್ ಸಾವಿರದ ಏಳು ಎಂಟರಲ್ಲಿ more than fifty sixty percent ಬಿತ್ತು. ಅನಂತರ ಕಮ್ ಬ್ಯಾಕ್ ಮಾಡ್ತಾ ಮತ್ತೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲ್ವತ್ತು ಪರ್ಸೆಂಟ್ ಬಿತ್ತು ಮಾರ್ಕೆಟ್. ಅನಂತರ ಕಮ್ ಬ್ಯಾಕ್ ಮಾಡ್ತಾ ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಕೂಡ ಮಾರ್ಕೆಟ್ ನೋಡ್ಬೋದು ಇಲ್ಲಿ ಯಾವ ರೀತಿ ಬಿದ್ದಿದೆ ಅಂತ. ಮತ್ತೆ ಕಮ್ ಬ್ಯಾಕ್ ಮಾಡ್ತು. ಹಾಗೆ ಇಲ್ಲೂ ಕೂಡ ಎರಡ್ ಸಾವಿರದ ಹತ್ತರಲ್ಲೂ ಕೂಡ ಬಿತ್ತು, ಕಮ್ ಬ್ಯಾಕ್ ಮಾಡ್ತು. ಹದಿನಾರಲ್ಲಿ ಸಾರಿ ಹದಿನೈದರಲ್ಲಿ ಬಿತ್ತು, ಕಮ್ ಬ್ಯಾಕ್ ಮಾಡ್ತು. ಮಾರ್ಕೆಟ್ ಬೀಳುತ್ತೆ ಶಾರ್ಟ್ ಟರ್ಮ್ ಅಲ್ಲಿ, ಬಟ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನು ಕೂಡ ಮಾಡುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇನ್ವೆಸ್ಟರ್ಸ್ಗೆ ಇರಬೇಕಾಗುತ್ತೆ ಅಷ್ಟೇ. ಈ ತಾಳ್ಮೆ ಇದ್ದೆ ಅಂದ್ರೆ ಖಂಡಿತ ನೀವು ಸಕ್ಸಸ್ ಆಗ್ತೀರಿ. ನಾವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಒಳ್ಳೆ ಬಿಸ್ನೆಸ್ ಮಾಡುವಂತ ಕಂಪನೀಸ್ ಕಡೆ, ಒಳ್ಳೆ ಮ್ಯಾನೇಜ್ಮೆಂಟ್ ಇರುವಂತ ಕಂಪನೀಸ್ ಕಡೆ. ಆ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ನಮಗೆ ತುಂಬಾನೇ ಟೆಸ್ಟ್ ಮಾಡುತ್ತೆ. ಅದರಲ್ಲೂ ಈ ರೀತಿಯ ಸನ್ನಿವೇಶಗಳು ಬಂದಂತಹ ಸಂದರ್ಭದಲ್ಲಿ ನಮ್ಮ ಪೇಷನ್ಸ್ ಅನ್ನ ತುಂಬಾನೇ ಚೆಕ್ ಮಾಡುತ್ತೆ. ಬಟ್ ಯಾರು ಪೇಷನ್ಸ್ ಅನ್ನ ಹೊಂದಿರ್ತಾರೋ, ಯಾರು ಈ ಎಲ್ಲ ಹರ್ಡಲ್ಸ್ ಅನ್ನ ದಾಟ್ತಾರೋ ಅವ್ರಿಗೆ ಒಳ್ಳೆ ರಿಟರ್ನ್ ಸಿಗೋದು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಖಂಡಿತ ಎರಡು ಸೇರಿದ್ರೆ thirty two percent oil supply ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅದರಿಂದ ಆಯಿಲ್ ಪ್ರೈಸ್ ಅಲ್ಲಿ ಇನ್ನು ರ್ಯಾಲಿ ಬರ್ಬೋದು, ಅದರಿಂದ ಇನ್ಫ್ಲೇಷನ್ ಕೂಡ ಸ್ಪೈಕ್ ಆಗ್ಬೋದು, ರೇಟ್ ಕಟ್ ನ ಚಿಂತನೆ ಹೋಗಿ ರೇಟ್ ಹೈಕ್ ನ ಪರಿಸ್ಥಿತಿ ಬರ್ಬೋದು ಸೆಂಟ್ರಲ್ ಬ್ಯಾಂಕ್ ಗಳಿಗೆ. ಎಕಾನಮಿಯ ಫೋರ್ಕಾಸ್ಟ್ ಅಂದ್ರೆ ಜಿ ಡಿ ಪಿ ಫೋರ್ಕಾಸ್ಟ್ ಕಡಿಮೆ ಆಗ್ಬೋದು. ಈ ಎಲ್ಲ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಇರುತ್ತೆ ಇನ್ ಕೇಸ್ ಈ ಸುದ್ದಿಗಳು ನಿಜ ಆದ್ರೆ. ಬಟ್ ನಿಜ ಆಗ್ತವ? ಯಾಕಂದ್ರೆ at the same time Iran ಅಲ್ಲಿ ಕ್ಲೋಸ್ ಮಾಡ್ಬೇಕು ಅಂದ್ರೆ ಅವ್ರಿಗೂ ಕೂಡ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಅದನ್ನ ಮೀರಿ ಅವರು ಕ್ಲೋಸ್ ಮಾಡ್ತಾರ? ಈ ಎಲ್ಲವೂ ಕೂಡ ಬರುತ್ತೆ. ಜೊತೆಗೆ ಅಲ್ಲಿ ಟೆನ್ಷನ್ಸ್ ಇದ್ದೇ ಇರುತ್ತೆ. ಅವರು ಪ್ರಾಕ್ಸಿಗಳನ್ನ ಬಳಸ್ಕೊಂಡು ಟೆನ್ಷನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಸ್ಟ್ರೈಟ್ ಆಗಿ ಸ್ಟ್ರೈಟ್ ಆಫ್ ಹಾರ್ಮುಜ್ ಅನ್ನ ಮುಚ್ಚದೇ ಇದ್ರೂ ಕೂಡ ಪ್ರಾಕ್ಸಿಗಳನ್ನ ಬಳಸ್ಕೊಂಡು, ಅಂದ್ರೆ ಹೌತೀಸ್ ಅನ್ನ ಬಳಸ್ಕೊಂಡು ರೆಡ್ ಸೀ ನಲ್ಲಿ ಒಂದಷ್ಟು ಟೆನ್ಷನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಹಾಗಾಗಿ ಆಯಿಲ್ ಅಲ್ಲಿ ರ್ಯಾಲಿ ಅಂತೂ ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಇದನ್ನ ಬೇಗ ಮುಗಿಸುವಂತ ಪ್ರಯತ್ನವನ್ನ ಮಾಡ್ಬೇಕು ಅಷ್ಟೇ. ಬೇಗ ಮುಗೀತಾ ಆಗ ಶಾಂತಿ ನೆಲೆಸುವಂತ ಚಾನ್ಸಸ್ ಇರುತ್ತೆ ಅಲ್ಲಿ. ಮಾರ್ಕೆಟ್ ಗಂತೂ ಅದೇನು ನೆಗೆಟಿವ್ ಆಗೋದಿಲ್ಲ. ಬಟ್ ಜಾಸ್ತಿ ದಿನ ಎಳೆದಷ್ಟು ಒಂದಷ್ಟು ಸಮಸ್ಯೆಗಳು ಕ್ರಿಯೇಟ್ ಆಗುತ್ತೆ. ಬಟ್ ಜಾಸ್ತಿ ದಿನ ಎಳೆದಷ್ಟು ಏನು ಮಾರ್ಕೆಟ್ ನೆಗೆಟಿವ್ ಆಗಿಯೇ ಇರೋದಿಲ್ಲ, ನಿಮ್ಗೆ ಗೊತ್ತಿದೆ ಯಾವ ರೀತಿ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಫಾರ್ ಎಕ್ಸಾಂಪಲ್ ತಗೊಂಡ್ರೆ ರಷ್ಯಾ ಯುಕ್ರೇನ್ ಯುದ್ಧ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸ್ಟಾರ್ಟ್ ಆದಾಗ ಇಮಿಡಿಯೇಟ್ಲಿ ಮಾರ್ಕೆಟ್ ಕ್ರಾಶ್ ಆಯ್ತು. ಇವಾಗ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಅಲ್ವಾ? ಜಾಸ್ತಿ ದಿನ, ತುಂಬಾ ಜಾಸ್ತಿ ದಿನ ಹೋಗೋದು ಕೂಡ ಏನ್ ಸಮಸ್ಯೆ ಅಲ್ಲ. ಬಟ್ ಅಲ್ಲಿನ ವಿಷಯ ಬೇರೆ, ಇಲ್ಲಿನ ವಿಷಯ ಬೇರೆ. ಹಾಗಾಗಿ ಸ್ವಲ್ಪ ಕನ್ಸರ್ನ್ಸ್ ಇದ್ದೇ ಇರುತ್ತೆ. ಒಟ್ಟಿನಲ್ಲಿ ನಾಳೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವ ಎಲ್ಲ ಲಕ್ಷಣ ಇದೆ. At the same time, long term investors, just focus on the business. Good companies ಕಡೆ ಗಮನ ಕೊಡಿ, ಗುಡ್ ಬಿಸ್ನೆಸ್ ಕಡೆ ಗಮನ ಕೊಡಿ. ಖಂಡಿತ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತವೆ. ಇನ್ ಕೇಸ್ ನಾವು ಒಳ್ಳೆ ಕಂಪನಿಗಳು ಬಿದ್ದಾಗ ಬೈ ಮಾಡಿದ್ರೆ ಅದರಲ್ಲಿ ನಮ್ಮ ಲಾಭ ಇನ್ನೂ ಜಾಸ್ತಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಮುಂದುವರಿಸಬೇಕು. ನೋಡೋಣ, ಸ್ಟ್ರೈಟ್ ಆಫ್ ಹಾರ್ಮುಜ್ ಅನ್ನ ಮುಚ್ತಾರ ಇಲ್ವಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.